ವೀಕ್ಷಕರೇ ಎಲ್ರಿಗೂ ನಮಸ್ಕಾರ, ನಾನು ಜಯರಾಜ್ ಶೆಟ್ಟಿ. ಇವಾಗಲೇ ಕರ್ನಾಟಕದಲ್ಲಿ ತುಂಬಾನೇ ಟ್ರೆಂಡ್ ಆಗ್ತಿರುವಂತ ವಿಷಯ ನೀವು ಕೇಳಿರ್ಬಹುದು, ನೋಡಿರ್ಬಹುದು ಸೋಷಿಯಲ್ ಮೀಡಿಯಾದಲ್ಲಿ. ಬೆಂಗಳೂರಿನ ಚಂದಾಪುರ್ನ SBI bank lady manager Hindi ಹುಡುಗಿಯವರು, ಗ್ರಾಹಕರು ಬಂದು ಕನ್ನಡದಲ್ಲಿ ಮಾತಾಡ್ತಾರೆ. ಅವಾಗ ನಾನು kannada ನೆವರ್ ಸ್ಪೀಕ್ kannada, ನಾನು kannada ಬರಲ್ಲ, ನಾನು kannada ಮಾತಾಡಲ್ಲ, ಹಿಂದಿ ಮಾತ್ರ ಮಾತಾಡೋದು ಅಂತ ತುಂಬಾನೇ ಅಹಂಕಾರದಿಂದ ಮಾತನಾಡುವಂತ ವಿಡಿಯೋ ಎಲ್ಲ ಕಡೆ ತುಂಬಾನೇ ಫೇಮಸ್ ಆಗ್ತಾ ಇದೆ, ಟ್ರೆಂಡ್ ಆಗ್ತಾ ಇದೆ. ಯಾಕೆ ಈ ರೀತಿ ಆಗುತ್ತೆ, ಯಾಕೆ ಆ ರೀತಿ ಅಹಂಕಾರದಿಂದ ಮಾತಾಡ್ತಾರೆ? ನೀವು ವಿಡಿಯೋನ ನೋಡಿರ್ತೀರಾ, ನೋಡಿಲ್ಲ ಅಂದ್ರೆ ಒಂದ್ ಸೆಕೆಂಡ್ ನೋಡ್ಕೊಂಡ್ ಬಂದ್ ಮಾತಾಡೋಣ ಬನ್ನಿ.
Madam.
You have, okay, so this is India. This is India.
India ಆದ್ರೆ ಈ ಕರ್ನಾಟಕದಲ್ಲಿ Kannada main first, Kannada first madam, Kannada first.
This is India. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my SBI.
Kannada madam, madam ಇದು Karnataka, ಇದು Karnataka Madam.
You just talk to my SBI chairman.
Chairman ಮಾತಾಡಂಗಿಲ್ಲ, ಇದು RBI rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
Sir, ನಮ್ ಜೊತೆಲಿ ಅವ್ರು I will not speak Kannada.
ಒಂದ್ ನಿಮಿಷ, ಕನ್ನಡನೇ ಬರಲ್ಲ.
I will not speak Kannada.
Account ಎಲ್ಲಿದೆ? ಹೋಗ್ಲಿ, ಇಲ್ಲಿದ್ಯಾ? ಈ
ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not speak.
ನೀವು ಮಾತಾಡಲ್ಲ ಮೇಡಮ್, Super.
I don't know.
ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು SBI bank ಚಂದಾಪುರದಲ್ಲಿರುವ SBI Surya city back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. kannada ವ್ಯಕ್ತಿಗಳು, kannada ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. SBI bank ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, fine.
ಆಯ್ತು, ನೀವು ಹಿಂದಿ kannada ಮಾತಾಡಲ್ಲ ಅಂದ್ರಲ್ಲ, kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್. ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು kannada ನಾನು ಮಾತಾಡೋದೇ ಇಲ್ಲ ಅಂತ.
ನೋಡಿದ್ರಲ್ಲ ಎಷ್ಟು ದಿಮಾಕ್ ಇರ್ಬೇಕು ಅವಳಿಗೆ. kannada ನನಗ್ ಬರಲ್ಲ ಸರ್, ನಾನ್ ಕಲಿತಾ ಇದ್ದೀನಿ, ನಾನು ಹಿಂದಿ, ನನಗ್ kannada ಬರಲ್ಲ ಸರ್ ಅಂದ್ರೆ ಓಕೆ, ನಾನ್ kannada ಯಾಕೆ ಮಾತಾಡ್ಬೇಕು, this is India ಅನ್ನೋದು ತುಂಬಾನೇ ದೊಡ್ಡ ತಪ್ಪು. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ kannada ಫಸ್ಟ್. kannada ಈಗ ನಾನೇ ಆಗಿರ್ಬಹುದು, ನೀವಾಗಿರ್ಬಹುದು, ಬ್ಯಾಂಕ್ಗೆ ಹೋಗಿ ನಿಮ್ಗೆ kannada ಮಾತ್ರ ಬರುತ್ತೆ. ಹೋಗ್ಬಿಟ್ಟು ಮ್ಯಾನೇಜರ್ ಅಥವಾ ಬ್ಯಾಂಕ್ ಮಂದಿ ಹಿಂದಿನಲ್ಲಿ ಮಾತಾಡಿದ್ರೆ ನಮಗ್ kannada ಮಾತ್ರ ಬರೋದು, ಹಿಂದಿ ಬರಲ್ಲ. ಓಕೆ, ಅವಾಗ ಏನ್ ಮಾಡ್ತೀರಾ? ನಾವು ಕೇಳ್ಬಹುದು, ಇದು this is Karnataka madam, ನೀವು ಕನ್ನಡದಲ್ಲಿ ಮಾತಾಡಿ, ನನಗೆ ಹಿಂದಿ ಬರಲ್ಲ. ಓಕೆ, ಅವಳು ಇಲ್ಲ ಅಂದ್ರೆ ನಾನು ಸರ್ ನನ್ kannada ಬರಲ್ಲ ಅಂತ ಸಾರಿ ಕೇಳ್ಬೋದು. ಅದು ಬಿಟ್ಟು ಅಹಂಕಾರದಿಂದ ನಾನ್ ಯಾಕೆ kannada ಮಾತಾಡ್ಬೇಕು, this is India, Hindi. ನಂತರ ಏನೋ 24 ಗಂಟೆಯೊಳಗೆ ಅವಳು ಅಲ್ಲಿಂದ ಟ್ರಾನ್ಸ್ಫರ್ ಕೂಡ ಆಗ್ತಾಳೆ. ಇದಾದ ನಂತರ ಇನ್ನೊಂದು ವಿಡಿಯೋ ನೋಡಿ, ಕ್ಷಮೆ ಕೂಡ ಕೇಳ್ತಾಳೆ. ತುಂಬಾ ಭಯ ಆಯ್ತು ಅವಳಿಗೆ ಟ್ರೆಂಡ್ ಆಗಿರೋದು ನೋಡಿ. ಅದಕ್ಕೆ ಆ ಕ್ಷಮೆ ಕೇಳಿರೋ ವಿಡಿಯೋನು ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿರ್ತದೆ.
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮಸ್ಯೆ.
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
kannada ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿರ್ತದೆ.
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮಸ್ಯೆ.
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
kannada ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿರ್ತದೆ.
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮಸ್ಯೆ.
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
kannada ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ಹಲೋ, ಒಂದ್ ನಿಮಿಷ ಸ್ಕಿಪ್ ಮಾಡಬೇಡಿ. ನೀವೇನಾದ್ರೂ ಹೊಸ ಮೊಬೈಲ್ ಬೈ ಮಾಡೋರಿದ್ರೆ ಇಲ್ಲೊಂದು ಉತ್ತಮವಾಗಿರುವಂತಹ ಒಂದು ಮೊಬೈಲ್ ಇದೆ. ನೀವು ಕೇಳಿರುವಂತಹ ಗುಣಮಟ್ಟದ ಬ್ರ್ಯಾಂಡ್ ಆಗಿರುವಂತಹ OnePlus 13 ನಿಮಗೆ ಕೇವಲ ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ಅದು ನಿಮ್ದು HDFC credit card ಇಂದ ಅಥವಾ SBI credit card ಇಂದ ನಿಮ್ಗೆ 5,000 ರೂಪಾಯಿ ಡಿಸ್ಕೌಂಟ್ ನೊಂದಿಗೆ ಮತ್ತು ಒಂದು ವರ್ಷ ವಾರಂಟಿ, 7 ಡೇಸ್ ರಿಪ್ಲೇಸ್ಮೆಂಟ್ ಹಾಗೂ ನಿಮಗೆ ತುಂಬಾನೇ ಅದ್ಭುತವಾದಂತ ಒಂದು AI smart phone ಸಿಗ್ತಾ ಇದೆ OnePlus 13. ಹಾಗೆ ನಿಮ್ಗೆ ಲೈಫ್ ಟೈಮ್ ಡಿಸ್ಪ್ಲೇ ವಾರಂಟಿ ಕೂಡ ಕೊಡ್ತಾ ಇದ್ದಾರೆ OnePlus 13 ಅವರು. ತುಂಬಾನೇ ಒಳ್ಳೆ ಫೋನ್. ತಗೊಳ್ಳೋದಿದ್ರೆ ನಾನು ಬಯೋದಲ್ಲಿ ಲಿಂಕ್ ಹಾಕಿದ್ದೀನಿ. ನೀವೇನೋ ಇನ್ಸ್ಟಾಗ್ರಾಮ್ ನಲ್ಲಿ ಈ ವಿಡಿಯೋನ ನೋಡ್ತಾ ಇದ್ರೆ ನನ್ನ ಬಯೋದಲ್ಲಿ ಲಿಂಕ್ ಇದೆ. ಯೂಟ್ಯೂಬ್ ನಲ್ಲಿ ನೋಡ್ತಾ ಇದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಹಾಕಿದ್ದೀನಿ.